ಪ ಮ ಪ ನಿ ಪ ಮ ಪ ನಿ ಪ ಮ ಗ ಮ ಪ ಸ ಗ ಸ ನಿ ಪ ನಿ ಪ ಮ ಗ ಮ ಗ ಸ ಗ ಮ ಪ ಪ ಮ ಪ.
ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ಎಲ್ಲ ನನ್ನ ಹಿತೈಷಿಗಳಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೆ ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ನಾನು ಇವತ್ತು ಆಲೂಗೆಡ್ಡೆಯಿಂದ ಮಾಡಬಹುದಾದ ರುಚಿಕರವಾದ ಎರಡು ಸ್ನ್ಯಾಕ್ಸನ್ನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ಹೆಚ್ಚಿಗೆ ಏನು ಪದಾರ್ಥಗಳು ಬೇಕಿಲ್ಲ, ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನೇ ಉಪಯೋಗಿಸಿ ನಾವು ಇದನ್ನು ಕ್ರಿಸ್ಪಿಯಾಗಿ ರುಚಿಕರವಾಗಿ ಮಾಡ್ಕೊಳ್ಬಹುದು. ನಾನು ಇಲ್ಲಿ ನಾಲ್ಕು ಆಲೂಗೆಡ್ಡೆಯನ್ನು ತಗೊಂಡಿದ್ದೀನಿ. ನಾನು ಎರಡು ರೀತಿ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಎರಡು ಆಲೂಗೆಡ್ಡೆ ಒಂದು ಸ್ನ್ಯಾಕ್ಸ್ಗೆ, ಇನ್ನೊಂದು ಎರಡು ಆಲೂಗೆಡ್ಡೆ ಇನ್ನೊಂದು ಸ್ನ್ಯಾಕ್ಸ್ಗೆ ಹಾಕ್ತೀನಿ. ಈಗ ನಾವು ಸಿಪ್ಪೆ ತೆಗೆದಿರುವಂಥ ಈ ಆಲೂಗೆಡ್ಡೆನ ನೀರು ನೀರಿನಲ್ಲಿ ಹಾಕಿ ಬೇಯಿಸ್ಕೋಬೇಕು. ಉಂಡೆ ಆಲೂಗೆಡ್ಡೆನೇ ಬೇಯಿಸ್ತಾ ಹೋದರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ನಾನು ಅದನ್ನು ಮಧ್ಯಕ್ಕೆ ಕಟ್ ಮಾಡಿಕೊಂಡು ನಾನು ಬೇಯೋಕೆ ಹಾಕ್ತಾಯಿದ್ದೀನಿ. ಇಡ್ಲಿ ದೋಸೆಗೆ ಆಲೂಗೆಡ್ಡೆ ಪಲ್ಯ ಮಾಡಿರ್ತೀರ, ಆವಾಗ ಬೇಯಿಸಿರೋ ಆಲೂಗಡ್ಡೆನ ಸ್ವಲ್ಪ ಒಂದೆರಡು ಪಕ್ಕಕ್ಕೆ ತೆಗೆದಿಟ್ಕೊಳ್ಳಿ. ಹಾಗೆಯೇ ಪೂರಿ ಬಾಜಿ ಮಾಡಿರ್ತೀರ, ಆವಾಗ ಬಾಜಿಗೆ ಆಲೂಗೆಡ್ಡೆ ಬೇಯಿಸಿರ್ತೀರಲ್ಲ, ಅದರಲ್ಲಿ ಒಂದೆರಡು ತೆಗೆದಿಟ್ಕೊಳ್ಳಿ. ಇನ್ನು ಸಾಂಬಾರು ಮಾಡುವಾಗಂತೂ ಆಲೂಗೆಡ್ಡೆ ಹಾಕ್ತೀವಿ, ಆವಾಗ ಬೆಂದಿರೋ ಆಲೂಗೆಡ್ಡೆನ ಸ್ವಲ್ಪ ಒಂದೆರಡು ತೆಗೆದಿಟ್ಕೊಂಡ್ರೆ ಸಂಜೆ ಸ್ನ್ಯಾಕ್ಸ್ಗೆ, ರಾತ್ರಿ ಡಿನ್ನರ್ಗೆ, ಮಕ್ಕಳಿಗೆ, ಮನೆಯವ್ರಿಗೆ ಎಲ್ಲರಿಗೂ ಟೇಸ್ಟಿಯಾಗಿ ಕ್ರಿಸ್ಪಿ ರೋಲ್ಸ್ ಮಾಡಿಕೊಡ್ಬೋದು. ನೋಡಿ, ಈಗ ಆಲೂಗೆಡ್ಡೆ ಬೆಂದಿದೆ. ಇದನ್ನು ನಾವು ಸಣ್ಣದಾಗಿ ಗ್ರೇಟ್ ಮಾಡ್ಕೋಬೇಕು. ಇಲ್ಲಿ ನಾನು ಆಲೂಗೆಡ್ಡೆನ ಪೂರ್ತಿ ಬೇಯಿಸ್ಕೊಂಡಿಲ್ಲ, ಹಾಫ್ ಬಾಯ್ಲ್ಡ್ ಮಾಡ್ಕೊಂಡಿದ್ದೀನಿ. ಹಾಫ್ ಬಾಯ್ಲ್ಡ್ ಮಾಡಿಕೊಂಡ್ರೆ ನಮಗೆ ಹೀಗೆ ಗ್ರೇಟ್ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ. ಅದು ಅಲ್ಲದೆ ನಾವು ಆಮೇಲೆ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಲ್ಲ, ಹಾಗಾಗಿ ಹಾಫ್ ಬಾಯ್ಲ್ಡ್ ಆದರೆ ಸಾಕು. ನಾನು ನಿಮಗೆ ಮೊದಲೇ ಹೇಳಿದಾಗೆ ಆಲೂಗೆಡ್ಡೆ ತುರ್ಕೊಂಡಿದ್ದೀನಲ್ಲ, ಅದರಲ್ಲಿ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ನೋಡಿ, ಆ ಕಡೆ ಎರಡು ಆಲೂಗೆಡ್ಡೆ, ಈ ಕಡೆ ಎರಡು ಆಲೂಗೆಡ್ಡೆನ ನಾನು ತುರಿದಿಟ್ಕೊಂಡಿದ್ದೀನಿ. ಈಗ ಒಂದು ಬಟ್ಲಲ್ಲಿರೋ ಆಲೂಗೆಡ್ಡೆಗೆ ನಾನು ಮೂರು ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ, ಮತ್ತು ಒಂದು ಸ್ಪೂನ್ ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ಇದು ಬೈಂಡಿಂಗ್ಗೆ ಅಷ್ಟೇ, ಏನು ಜಾಸ್ತಿ ಬೇಡ. ಮತ್ತು ಸ್ವಲ್ಪ ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ, ಕಪ್ ಕಾಳು ಮೆಣಸಿನ ಪುಡಿ ಒಂದು ಚಮಚ. ಇದು ನಾನು ಅಷ್ಟೇ ಖಾರಕ್ಕೆ ಹಾಕೋದು, ಇನ್ನೇನು ಹಾಕೋದಿಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಹಾಕಿದ್ಮೇಲೆ ನಾವು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಇದಕ್ಕೆ ನೀರು ಹಾಕೋದೇನು ಅವಶ್ಯಕತೆ ಇಲ್ಲ, ಯಾಕೆಂದರೆ ಆಲೂಗೆಡ್ಡೆ ಬೇಯಿಸಿರ್ತೀವಲ್ಲ, ಅದರಲ್ಲೇ ನೀರಿರುತ್ತೆ, ಅಷ್ಟೇ ಸಾಕು. ತೀರಾ ಏನಾದರೂ ಡ್ರೈ ಅಂತ ನಮ್ಗೆ ಅನಿಸಿದರೆ ಆವಾಗ ನಾವು ಒಂದು ಸ್ವಲ್ಪ ಒಂದು ಕೈ ಒದ್ದೆ ಆಗೋಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಹಾಕ್ಕೊಂಡು ನಾವು ಚೆನ್ನಾಗಿ ಕಲಿಸ್ಕೋಬೇಕು ಇದನ್ನು. ಇಲ್ಲಿ ನಾನು ಒಂದು ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಕೋಬೇಕು. ಎರಡನ್ನು ನಾವು ಮಿಕ್ಸ್ ಮಾಡ್ತಾಯಿದ್ದೀವಿ. ಇದಕ್ಕೆ ಒಂದು ಅರ್ಧ ಸ್ಪೂನ್ ಗರಂ ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾವು ಇದನ್ನು ಕಲಿಸ್ಕೋಬೇಕು.
ನೋಡಿ, ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಅದು ಬಿಸಿ ಆಗೋವರೆಗೆ ಇದು ಉಂಡೆಗಳು ಕಟ್ಕೊಂಡು ಬಿಡೋಣ. ಈ ಉಂಡೆಗಳನ್ನ ನಾವು ಹಗುರವಾಗಿ ಕಟ್ಟಬೇಕು, ಬಿಗಿಯಾಗಿ ಕಟ್ಟೋದು ಬೇಡ. ಈಗ ಎಣ್ಣೆ ಕಾದಿದೆ, ಎಣ್ಣೆಗೆ ಬಿಡ್ತಾ ಇದ್ದೀನಿ. ಸ್ಟವ್ವು ಅಷ್ಟೇ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೋಬೇಕು, ಹೈ ಫ್ಲೇಮ್ನಲ್ಲಿ ಇಟ್ಕೊಳ್ಬಾರ್ದು, ಸೀದೋಗುತ್ತೆ. ಹಾಗಾಗಿ ಚಿಕ್ಕ ಉರಿಲೇ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಇದು ರೆಡಿಯಾಗಿದೆ. ಇದನ್ನು ಬಿಸಿ ಇರುವಾಗಲೇ ತಿಂದರೆ ಚೆನ್ನ. ನೋಡಿ, ಹೊರಗಡೆ ಕ್ರಿಸ್ಪಿಯಾಗಿದೆ, ಒಳಗಡೆ ಸ್ಮೂತಾಗಿ ತುಂಬ ಚೆನ್ನಾಗಿದೆ. ಇಲ್ಲಿ ಒಂದು ಪ್ಲೇಟ್ನಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಮತ್ತು ಅರ್ಧ ಸ್ಪೂನು ಬಿಳಿ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ನಾವು ಆಗಲೇ ಎರಡು ಆಲೂಗೆಡ್ಡೆ ಮ್ಯಾಶ್ ಮಾಡಿದ್ದು ಸಪ್ರೇಟ್ ತೆಗೆದಿಟ್ಟಿದ್ವಲ್ಲ, ಅದಕ್ಕೆ ಈಗ ನಾನು ಮೂರು ಸ್ಪೂನು ಕಾರ್ನ್ಫ್ಲೋರು ಮತ್ತು ಎರಡು ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಚಮಚ ಚಿಕನ್ ಮಸಾಲ ಮತ್ತು ಅರ್ಧ ಚಮಚ ಚಾಟ್ ಮಸಾಲ ಎರಡು ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ಕಾಲು ಚಮಚದಷ್ಟು ಅರಿಶಿನದ ಪುಡಿ, ಹಾಗೆಯೇ ನಾವು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಎಳ್ಳು, ಜೀರಿಗೆ ಎಲ್ಲನೂ ಈಗ ಒಟ್ಟಿಗೆ ಬೆರೆಸ್ತಾ ಇದ್ದೀನಿ. ಇದನ್ನು ಅಷ್ಟೇ ನಾವು ಸ್ಮೂತಾಗೆ ಕಲಿಸ್ಕೋಬೇಕು, ಗಟ್ಟಿಯಾಗಿ ಬಿಗಿಯಾಗಿ ಕಲ್ಸೋಕೆ ಹೋಗಬಾರ್ದು. ಮತ್ತು ಇದಕ್ಕೆ ಒಂದು ಒಂದು ಸ್ಪೂನಷ್ಟು ನಾನು ಗಟ್ಟಿ ಮೊಸರು ಹಾಕ್ತೀನಿ. ಮೊಸರು ಹಾಕಿ ಕಲಸೋದ್ರಿಂದ ಸ್ಟಫಿಂಗು ಒಳಗಡೆ ಸ್ಮೂತಾಗಿ ಬರುತ್ತೆ. ಸಾಮಾನ್ಯವಾಗಿ ಹೋಟೆಲ್ಗಳಲ್ಲಿ ಸ್ಟಾರ್ಟರ್ಸ್ ಅಂತ ಕೊಡ್ತಾರಲ್ಲ, ಆದರೆ ಅವರು ನಮ್ಮಷ್ಟು ಹೀಗೆ ಮಸಾಲೆ ಎಲ್ಲ ಜಾಸ್ತಿ ಹಾಕಲ್ಲ. ಅವ್ರು ಏನಿದ್ರೂ ಒಂದು ಸ್ವಲ್ಪ ಉಪ್ಪು, ಖಾರ, ಸ್ವಲ್ಪ ಚಾಟ್ ಮಸಾಲ ಅಷ್ಟೇ ಅವ್ರು ಹಾಕೋದು. ಉಪ್ಪು ಹಾಕೋದು ಮರ್ತ್ಬಿಟ್ಟಿದ್ದೆ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕಲಿಸ್ಕೊಂಡಿರೋ ಹಿಟ್ಟನ್ನು ಈಗ ನಾವು ಒಂದು ಕವರ್ಗೆ ಹಾಕ್ಕೋಬೇಕು. ಕವರ್ ಒಳಗಡೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಅದರೊಳಗಡೆ ನಾವು ಆ ಹಿಟ್ಟನ್ನು ಹಾಕ್ಕೋಬೇಕು. ಕವರ್ನ ಮೇಲ್ಗಡೆ ಭಾಗ ಗಂಟು ಹಾಕ್ಕೊಂಡು ಕೆಳಗಡೆ ಒಂಚೂರು ತುದೀಲಿ ಒಂದು ಸ್ವಲ್ಪ ಕತ್ರಿಲಿ ಕಟ್ ಮಾಡ್ಕೋಬೇಕು. ಇದನ್ನು ನಾವು ಹೀಗೆ ಸ್ಟಿಕ್ ರೀತಿ ಬೇಕಿದ್ದರೂ ಮಾಡಿಕೊಂಡು ಫ್ರೈ ಮಾಡ್ಬೋದು, ಅಥವಾ ಕೋಡ್ಬಳೆ ರೀತಿ ಮಾಡ್ಕೊಂಡು ಬೇಕಿದ್ದರೂ ಫ್ರೈ ಮಾಡ್ಬೋದು. ನಾನು ಇದನ್ನು ಇನ್ನೂ ಸ್ವಲ್ಪ ಸಣ್ಣ ಮಾಡಿಕೊಂಡು ಕೋಡ್ಬಳೆ ರೀತಿ ಒತ್ಕೊಂಡು ನಾನು ಇದನ್ನು ಬಿಡ್ತಾಯಿದ್ದೀನಿ. ಫ್ರೆಂಡ್ಸ್, ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡಿ, ಅಥವಾ ಅಡುಗೆಗೆ ಅಂತ ನೀವು ಹಾಲು ಆಲೂಗೆಡ್ಡೆ ಬೇಯಿಸಿದ ದಿನಕ್ಕೆ ಇದನ್ನು ನೀವು ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದಂತೂ ಖಂಡಿತ ಮಕ್ಕಳಿಗೆ ಹಾಗೂ ದೊಡ್ಡವ್ರಿಗೂ ಇದು ತುಂಬ ಇಷ್ಟ ಆಗುತ್ತೆ. ಅಂಥ ಒಂದು ಕ್ರಿಸ್ಪಿಯಾದ ಸ್ನ್ಯಾಕ್ಸ್ ಇದು. ಇದನ್ನು ಹೆಚ್ಚೊತ್ತು ಫ್ರೈ ಮಾಡಬೇಕು ಅಂತಲೂ ಇಲ್ಲ, ಬೇಗನೆ ಆಗುತ್ತೆ ಇದು. ಮತ್ತು ಯಾರಾದರೂ ಸಡನ್ನಾಗಿ ಗೆಸ್ಟ್ಗಳು ಬಂದಾಗ ಸುಲಭವಾಗಿ ಮಾಡಿ ಡಿಫ್ರೆಂಟಾಗಿ ಕೊಡ್ಬೋದು. ಈಗ ಕ್ರಿಸ್ಪಿ ರೋಲ್ ರೆಡಿಯಾಗಿದೆ. ಇದನ್ನು ನೀವು ಸಾಸ್ ಜೊತೆ ಬೇಕಾದರೂ ತಿನ್ಬೋದು, ಅಥವಾ ಮೊಸರು ಜೊತೆ ಬೇಕಿದ್ದರೂ ತಿನ್ಬೋದು. ಯಾವುದ್ರಲ್ಲಾದ್ರೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹೊರಗಡೆ ಕ್ರಿಸ್ಪಿಯಾಗಿದೆ, ಒಳಗಡೆ ಸ್ಮೂತಾಗಿದೆ. ಫ್ರೆಂಡ್ಸ್, ಇನ್ನು ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.